4.420,
ಆಮೇಲೆ ಆಂಧ್ರಕ್ಕೆ 4.2,
ರಾಜಸ್ಥಾನ್ಗೆ 5.926. ನಮಗಿಂತ ಚಿಕ್ಕ ರಾಜ್ಯಗಳು.
ಆಂಧ್ರಾಗಂತೂ ಭಾಳ 4.2 ಕೊಟ್ಟಿದ್ದಾರೆ.
ಆಮೇಲೆ ಆಂಧ್ರ ಪ್ರದೇಶಕ್ಕೆ ನಮಗೆ ಚಿಕ್ಕದು ಆಂಧ್ರ 4.217. ನಾನು ಯಾಕೆ ಹೇಳ್ತಾ ಇದ್ದೀನಿ, ಅವರು ಕೊಡಬೇಡಿ ಅಂತ ಹೇಳಲ್ಲ, ಅವ್ರಿಗೂ ಕೊಡಿ, ಬಟ್ ನಮಗೂ ನ್ಯಾಯ ಕೊಡಿ ಅಂತ. ಸೊ ನಾನು ನ್ಯಾಯ ಕೊಡಿ ಅಂತೇಳಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೆ, ಹಣಕಾಸಿನ ಮಂತ್ರಿ ಭೇಟಿ ಮಾಡಿದ್ದೆ, ಬಜೆಟ್ಗಿಂತ ಮುಂಚಿತವಾಗಿ ಕೊಟ್ಟಿಲ್ಲ. ಆಮೇಲೆ ನೀರಾವರಿ ಯೋಜನೆಗಳಿಗೆ ಕೊಟ್ಟಿಲ್ಲ. ಆಮೇಲೆ ಮೆಟ್ರೋ ರೈಲ್ಗೆ ಕೊಟ್ಟಿಲ್ಲ.
ಕಲ್ಯಾಣ Karnataka
ಏಮ್ಸ್ ಕೊಟ್ಟಿಲ್ಲ ನಮಗೆ.
ಏಮ್ಸು ಭಾಳ
ರಾಯಚೂರು
ರಾಯಚೂರಿಗೆ ಏಮ್ಸ್ ಕೊಟ್ಟು
ದಿನಗಳಿಂದ ನೆನಗುದಿಗೆ ಬಿದ್ದಿರ್ತಕ್ಕಂಥ ರಾಯಚೂರಿಗೆ ಏಮ್ಸ್ ಕೊಡಿ ಅಂತ ನಾನು ಪತ್ರನೂ ಬರೆದಿದ್ದೆ, ನಾನು ಮೆಮೊರಾಂಡಮ್ ಕೊಟ್ಟಿದ್ದೆ, ವೈಯಕ್ತಿಕವಾಗಿ ಭೇಟಿನೂ ಆಗಿದ್ದೆ, ಕೊಟ್ಟಿಲ್ಲ.
ಮೆಮೊರಂಡಮ್ ಕೊಟ್ಟರು. ಕಲ್ಯಾಣ Karnataka ಅನುದಾನ ಕೇಳಿದ್ದಾರೆ. ಕಲ್ಯಾಣ Karnataka ಅನುದಾನ ಕೊಡು ಅಂತ ಹೇಳಿದ್ರು.
ಆಮೇಲೆ
KKRD
Kalyana Karnataka KKRDB
371J ಇರೋದು.
371J ನಾವು 5,000 ಕೋಟಿ ಕೊಡ್ತೀವಿ ಪ್ರತಿ ವರ್ಷ. ನಮಗೆ ಮ್ಯಾಚಿಂಗ್ ಗ್ರಾಂಟ್ಸ್ ಕೊಡಿ ಅಂತ ಕೇಳಿದ್ದೆವು.
ಹೆಸರು.
ಮ್ಯಾಚಿಂಗ್ ಗ್ರಾಂಟ್ಸ್ ಕೊಡಿ ಅಂತ ಕೇಳಿದ್ದು, ಒಂದು ಶಬ್ದ ಇಲ್ಲ ಅದರ ಬಗ್ಗೆ. ನಾವು ಅಧಿಕಾರಕ್ಕೆ ಬಂದ ಮೇಲೆ 2.5 ವರ್ಷದಲ್ಲಿ 13,000 ಕೋಟಿ ಕೊಟ್ಟಿದ್ದೀವಿ. ನಮಗೆ ಇತಿಮಿತಿ ಇದೆ ಆದಾಯದಲ್ಲಿ. ನೀವು 59% ತಗೋತೀರಿ. Karnataka ರಾಜ್ಯ ಟ್ಯಾಕ್ಸ್ ಕಟ್ಟೋದು ಸುಮಾರು 4.5 ಲಕ್ಷ ಕೋಟಿಯಿಂದ 5 ಲಕ್ಷ ಕೋಟಿ ಒಂದು ವರ್ಷಕ್ಕೆ ನಾವು ತೆರಿಗೆ ಕೊಡೋದು 4.5 ಲಕ್ಷ ಕೋಟಿಯಿಂದ 5 ಲಕ್ಷ ಕೋಟಿ. ನಮಗೆ 100 ರೂಪಾಯಿ ತೆರಿಗೆ ಕೊಟ್ಟರೆ ನಮ್ಗೆ ವಾಪಸ್ ಬರೋದೆಷ್ಟು ಗೊತ್ತಾ ನಿಮಗೆ? 14 ಪೈಸೆ. ಅಂದರೆ 1 ರೂಪಾಯಿ ಕೊಟ್ಟರೆ 14 ಪೈಸೆ ವಾಪಸ್ ಬರ್ತದೆ ನಮಗೆ. 100 ರೂಪಾಯಿ ಕೊಟ್ಟರೆ 14 ರೂಪಾಯಿ ವಾಪಸ್ ಬರ್ತದೆ. ಇನ್ನು ಉಳಿದಿದ್ದೆಲ್ಲ ಕೇಂದ್ರ ಸರ್ಕಾರನೇ ಬಳಸ್ಕೊತದೆ. ಆಮೇಲೆ ಸೆಸ್ಸು ಸರ್ಚಾರ್ಜು ಡಿವಿಜಿಬಲ್ ಪೂಲ್ನಲ್ಲಿ ಬರಲ್ಲ, ಅದು ಡಿವೈಡ್ ಆಗಲ್ಲ, ರಾಜ್ಯಗಳಿಗೆ ಕೊಡಲ್ಲ. ಅದನ್ನು ಸೆಸ್ಸು ಸರ್ಚಾರ್ಜ್ ಕಲೆಕ್ಟ್ ಮಾಡ್ತಾರೆ ಕೇಂದ್ರ ಸರ್ಕಾರದವರು. ಅದನ್ನು ಡಿವಿಜಿಬಲ್ ಪೂಲ್ಗೆ ಹಾಕಿ ಅಂತ ಹೇಳಿದ್ದು, ತೆರಿಗೆ ಹಂಚಿಕೆ ಅಲ್ಲಿ ಹಾಕಿ ಅಂತ ಹೇಳಿದ್ದು, ಅದನ್ನೂ ಮಾಡಿಲ್ಲ. ಅದರಿಂದ Karnataka ಕ್ಕೆ 26-27ರ ಕೇಂದ್ರ ಸರ್ಕಾರದ ಬಜೆಟ್ಟು ದೊಡ್ಡ ಅನ್ಯಾಯ ಮಾಡ್ತಕ್ಕಂಥ ಬಜೆಟ್ಟು, ಚೊಂಬು ಕೊಡ್ತಕ್ಕಂಥ ಬಜೆಟ್ಟು. ಇನ್ನು ಬೇರೆ ಎಲ್ಲ ವಿಚಾರಗಳಿದ್ದಾವೆ, ಎಲ್ಲನೂ ಹೇಳಕ್ಕೆ ಹೋಗಲ್ಲ. ನಿಮಗೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ಹೇಳಿದ್ದೇನೆ. ಅಷ್ಟು ಸಾಕು ಅಂತ ಅನಿಸುತ್ತೆ, ಅಷ್ಟು ಬರೀರಿ ಸಾಕು.
ಈಗ ಮೆಗಾ ಟೆಕ್ಸ್ಟೈಲ್ ಪಾರ್ಕಿಗೆ 10,000 ಕೋಟಿ ಸರ್. ಮೆಗಾ ಟೆಕ್ಸ್ಟೈಲ್ ಪಾರ್ಕಿಗೆ 10,000 ರೂಪಾಯಿ ಕೋಟಿ ಸರ್ ಈ ಬಜೆಟ್ನಾಗ.
5 ವರ್ಷ ಅದು.
ಅದು ನಮ್ಮ Karnataka ದ ಏಕೈಕ ಅದ ಸರ್, ಕಲಬುರಗಿಗೆ ಅದ ಅದು. ಅದಕ್ಕೆ ನಯ ಪೈಸೆ ಏನೋ ಡೆವಲಪ್ಮೆಂಟ್ ಆಗಿಲ್ಲ ಸರ್. 50 ಕೋಟಿ ರೂಪಾಯಿ ಡೆವಲಪ್ ಮೂಲ
ಕೊಟ್ಟಿಲ್ಲ
ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಸೌಕರ್ಯ ಇಲ್ಲ ಸರ್.
ಅವ್ರು.
ನೀವು ಡೆವಲಪ್ಮೆಂಟ್ ಮಾಡ್ಬೇಕು, ಮೂಲ ಸೌಕರ್ಯ ಕಲ್ಪಿಸಿದ ಮೇಲೆ ಬರ್ತದೆ ಸೆಂಟ್ರಲ್ ಗೌರ್ಮೆಂಟ್ ರೀ.
ಅದೇ ಅವ್ರೇನು
ನಮ್ಮ ಈಗ 7 ಘೋಷಣೆ ಮಾಡಿದ್ದು, 7ದಾಗ ಲಾಸ್ಟ್ ನಮ್ಮ Karnataka ನೇ ಸರ್ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ನಾಗ.
ಮಾಡಿ ಏನು ಮುಂದೆ ಮಾಡಿಲ್ಲ ಅವರು.
ಒಂದು 10,000 ಕೋಟಿ ಇಟ್ರೆ 10,000 ಕೋಟಿ
ನಾ ಇನ್ನೂ ಬಜೆಟ್ ಮಂಡಿಸಿಲ್ಲ.
ನಮ್ದಲ್ಲ ಸರ್, ಕೇಂದ್ರದಿಂದ ಕೊಡ್ಬೇಕಾದ್ರ
ಕೇಂದ್ರದಿಂದ ಏನೂ ಕೊಡಲ್ರಿ, ನಾವು ಕೇಳಿದದು ಒಂದಕ್ಕೂ ಕೊಡಲ್ಲ.
ಅವರೇ ಕೊಡ್ತಾರೆ, ಅವರೇ ಕೊಡ್ತಾರೆ. ಅವ್ರು
ಈಗ ನೋಡಿ,
10,000 ಕೋಟಿ.
ನಮಗೇನಿಲ್ಲ ಅದ್ರಾಗ.
ಫಾರ್ ಎಕ್ಸಾಂಪಲ್, ಕೇಂದ್ರ ಪುರಸ್ಕೃತ ಯೋಜನೆಗಳು ಕಡಿಮೆ ಮಾಡ್ತಾ ಬರ್ತಾ ಇದ್ದಾರೆ.
ರೇಷಿಯೋ
ಮೊದಲು 75 ಕೇಂದ್ರ ಸರ್ಕಾರ ಕೊಡ್ತಿತ್ತು, 25 ರಾಜ್ಯ ಸರ್ಕಾರ ಕೊಡ್ತಿತ್ತು.
25 ರಾಜ್ಯ
ಈಗ
60-40 ಮಾಡಿದ್ದಾರೆ.
ಕೆಲವು ಪ್ರಾಜೆಕ್ಟ್ಗಳಲ್ಲಿ 60-40, 60 ಕೇಂದ್ರ ಸರ್ಕಾರ, 40 ರಾಜ್ಯ ಸರ್ಕಾರ. JJM ಇದೆಯಲ್ಲ, Jal Jeevan mission, ಅದರಲ್ಲಿ 50-50,
Jal Jeevan Mission. 50%.
50 ಕೇಂದ್ರ ಸರ್ಕಾರ, 50 ರಾಜ್ಯ ಸರ್ಕಾರ. ಅದರಲ್ಲೂ 24-25ನೇ ಇಸ್ವಿ 13,004 ರೂಪಾಯಿ, ಸಾರಿ, 13,404 ಅಲ್ಲ, 4 ಕೋಟಿ, 13,004 ಕೋಟಿ
400 ಕೋಟಿ. ಪೆಂಡಿಂಗ್ ಇದೆ ಅವ್ರ ಹತ್ರನೇ.
ಕೊಟ್ಟಿಲ್ಲ, ಇನ್ನೂ ರಿಲೀಸ್ ಮಾಡಿಲ್ಲ. 25-26ರದು ಕೊಟ್ಟಿಲ್ಲ, 24-25ರದು ಕೊಟ್ಟಿಲ್ಲ.